ಕಳೆದ ಒಂದು ತಿಂಗಳ ಅಂತರದಲ್ಲಿ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ, ನಂಜನಗೂಡು ತಾಲೂಕು ಮತ್ತು ಬಿಳಿಕೆರೆ ಭಾಗದಲ್ಲಿ ಸುಮಾರು ಮೂರು ಜನರನ್ನ ಹುಲಿ ಬಲಿ ಪಡೆದಿದೆ. ಸೊ ಇದರಿಂದ ಆಕ್ರೋಶಗೊಂಡಿರುವಂತಹ ರೈತರು ಇವತ್ತು ಮೈಸೂರಿನ ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೃಶ್ಯ ಗಮನಿಸ್ತಾ ಇರ್ಬೋದು, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ. ಎಲ್ಲರೂ ಕೂಡ ಆ ಅರಣ್ಯ ಭವನದ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಮೂರು ಜನರ ಬಲಿ ಪಡೆದಿರುವಂತಹ ಏನು ಹುಲಿ ಏನಿದೆ, ಇದಕ್ಕೆ ಕಾರಣ ಅಂತಂದ್ರೆ ಬಹಳ ಪ್ರಮುಖವಾಗಿ ಕಾಡಂಚಿನ ಗ್ರಾಮಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿರುವಂತಹ ರೆಸಾರ್ಟ್ಗಳಿರ್ಬೋದು, ಜೊತೆಗೆ ಸಫಾರಿಯಿಂದಾಗಿ ಸಾಕಷ್ಟು ಬಂದ್ ಆಗ್ತಾ ಇದೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ರೈತರೆಲ್ಲರೂ ಕೂಡ ತಮ್ಮ ಆಕ್ರೋಶನ ಹೊರಹಾಕ್ತಾ ಇರುವಂತದ್ದು. ಈಗಾಗಲೇ ಏನು ಅಕ್ರಮ ರೆಸಾರ್ಟ್ಗೆ ಅನುಮತಿ ನೀಡಬಾರ್ದು, ಜೊತೆಗೆ ಈಗಾಗಲೇ ಸಫಾರಿಯಲ್ಲಿ ಬಂದ್ ಮಾಡಿದೆ, ಇದು ಪರ್ಮನೆಂಟ್ ಆಗಿ ಬಂದ್ ಆಗ್ಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದಿರುವಂತಹ ಆ ರೈತರೆಲ್ಲರೂ ಕೂಡ ಅರಣ್ಯ ಭವನದ ಅಧಿಕಾರಿಗಳಿಗೆ ಒಂದಷ್ಟು ಮನವಿ ಕೊಡುವ ಕೆಲಸವನ್ನು ಮಾಡಿದ್ರು. ಜೊತೆಗೆ ಕೂಡಲೇ ಸಫಾರಿ ಜೊತೆಗೆ ಅಕ್ರಮ ರೆಸಾರ್ಟ್ಗಳನ್ನ ಬಂದ್ ಮಾಡಬೇಕು, ಇಲ್ಲದಿದ್ದಲ್ಲಿ ನಾವೇ ಅದನ್ನ ಧ್ವಂಸ ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಮಾತಾಡೋದಕ್ಕೆ ಈಗಾಗಲೇ ರೈತರ ಕೂಡ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀರಿ. ಸ್ವಲ್ಪ ಮನವಿಯನ್ನ ಕೊಟ್ರಿ, ಆ ಅಧಿಕಾರಿಗಳು ಏನಂತ ಹೇಳಿದ್ರು ಸರ್?
ಸರ್, ಇವಾಗ ಅವರು ಮನವಿ ತಗೊಂಡಿದ್ದಾರೆ, ಮನವಿ ಕೊಟ್ಟಿದ್ದೀವಿ. ಮೊದಲನೇದಾಗಿ ಈ ರೆಸಾರ್ಟ್ ಮುಕ್ತ ಮಾಡಬೇಕು ಇವರು. ಯಾಕೆ ಅಂತ ಹೇಳಿದ್ರೆ ಇವತ್ತು ರೆಸಾರ್ಟಲ್ಲಿ ಬರ್ತಕ್ಕಂಥ ಡಿ ಜೆ ಸೌಂಡ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಪ್ರಾಬ್ಲಮ್ ಆಗ್ತಾ ಇದೆ ಕಾಡು ಪ್ರಾಣಿಗಳಿಗೆ. ಇವಾಗ ಆಲ್ರೆಡಿ ಸಾಕಷ್ಟು ಹಾಳಿ ಮಾಡಿದೆ. ನೀವು ಏನು ಇವತ್ತು ಕೋಟೆ ಇದೆಯೋ, ಕೋಟೆನಲ್ಲಿ ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ದಿನಕ್ಕೆ ಎರಡು ಹಸುಗಳನ್ನು ತಿಂತಾ ಇದೆ. ಇಲ್ಲಿ ಮೇಯ್ನು ನಮ್ಮ ಸರ್ಕಾರ ಇವತ್ತು ಇದಕ್ಕೆ ಹೊಣೆ ಹಾಕ್ತಾರೆ, ನೇರ ಹೊಣೆ ಇವತ್ತು ಸರ್ಕಾರ ಹಾಕ್ತಾರೆ. ಇಂಥ ಒಂದು ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಅಂತಾನೆ ನಾವು ಹೇಳ್ಬೇಕಾಗುತ್ತೆ. ಇವತ್ತು ಇವತ್ತು ಮಂತ್ರಿಗಳ ಒಂದು ಬೇಜವಾಬ್ದಾರಿಯಿಂದ ಇವತ್ತು ರೈತರುಗಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ. ಹಾಗೆ ಇವತ್ತು ನೇರ ಇಲ್ಲಿ ನಾವು ಇವತ್ತು ಕೊಟ್ಟಿದ್ದೀವಿ ಮನವಿನ. ಈ ಒಂದು ಮನವಿಗೆ ಅವರೇನಾದರೂ ಡೆಡ್ಲೈನ್ ಇವತ್ತು ಏನು ಒಂದು ತಿಂಗಳಿಗೆ ನಾವು ಕೊಟ್ಟಿದ್ದೀವೋ, ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಅವರು ಮಾತಾಡಿದ್ರು ಇವಾಗ, ಅದೇ ಥರ ಇವತ್ತು ನಾವು ಮನವಿ ಕೊಟ್ಟಿದ್ದೀವಿ ನಮ್ಮ ಡಿ ಎಫ್ ಸಾಹೇಬ್ರಿಗೆ. ಆ ಮನವಿಗೆ ಏನಾರ ಅವರು ಈಗ ಇವತ್ತು ಏನು ಇಲ್ಲಿ ಒಂದು ಸಾವಿರ ಜನ ಇದ್ದಾರೋ, ಮುಂದೆ ಒಂದು ದಿನ ಹತ್ತು ಸಾವಿರ ನುಗ್ಗಿ ಇವತ್ತು ಏನು ಅಕ್ರಮ ರಜಾಟ್ಗಳಿದೆಯೋ ಅದನ್ನು ಧ್ವಂಸ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಈ ಸರ್ಕಾರ ಯಾವತ್ತು ರೈತರುಗಳನ್ನ ಎಲ್ಲಿ ಬಂಧಿಸಿ ಕೇಸ್ ಹಾಕಿದ್ರು ತೊಂದರೆ ಇಲ್ಲ. ಇದಕ್ಕೆ ನೇರ ಹೊಣೆ ನಾವೇ ನಿಂತು ಇವತ್ತು ಸರ್ಕಾರನ ಧ್ವಂಸ ಮಾಡುವಂಥ ಕೆಲಸನ ಇವತ್ತು ನಾವು ಮಾಡ್ತೀವಿ. ಇವತ್ತು ಏನು ಅಕ್ರಮವಾಗಿ ರೆಸಾರ್ಟಿಂದ ಇವತ್ತು ತೊಂದರೆ ಆಗ್ತಾ ಇದೆಯೋ, ಹುಲಿ ದಾಳಿ ಮತ್ತು ಆನೆ ದಾಳಿ ಸಾಕಷ್ಟು ಆಗ್ತಾ ಇದೆ ರಾಜ್ಯದಲ್ಲಿ. ಇದನ್ನು ತಡೆಗಟ್ಟುವಂಥ ಕೆಲಸ ಫಾರೆಸ್ಟ್ ಇಲಾಖೆಯವ್ರ ಕಡೆಯಿಂದ ಆಗಬೇಕು. ಇಲ್ಲಿ ಏನಾರ ಒಂದು ವೇಳೆ ಆಗಲಿಲ್ಲ ಅಂತ ಹೇಳಿದ್ರೆ ಇವತ್ತು ಏನು ಇಲ್ಲಿ ಒಂದು ಸಾವಿರ ಜನ ನಿಂತಿದ್ದೀವೋ ಹತ್ತು ಸಾವಿರ ಜನ ನೇರ ರೆಸಾರ್ಟ್ಗಳು ಇವತ್ತು ಏನು ಅಕ್ರಮ ರೆಸಾರ್ಟ್ಗಳಿದೆಯೋ ಅದನ್ನು ಒಳಗಡೆಗೆ ನುಗ್ಗಿ ಧ್ವಂಸ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ನಾನು ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಅರುಣ್ ಅವ್ರು ಕೂಡ ಹೇಳಿದ್ರು.
ಬಹಳ ಪ್ರಮುಖವಾಗಿ ಈಗಾಗಲೇ ಸಫಾರಿ ಬದಲಾಗಿದೆ ಸರ್. ಈಗ ಇಲ್ಲಿ ನೆಕ್ಸ್ಟ್ ಆ ರೆಸಾರ್ಟ್ಗಳು ಕೂಡ ಅರಣ್ಯ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತೇಳಿ ಅಧಿಕಾರಿಗಳು ಹೇಳುವಂಥದ್ದು.
ಮಾತಾಡಿ.
ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಅಧಿಕಾರಿಗಳು ನಾವು ಮಾತಾಡಿದ್ದೀವಿ. ಈ ಆ ಥರ ನಿಮಗೆ ಕನ್ಫರ್ಮೇಷನ್ ಆದರೆ ಅದು ಸಂಬಂಧಪಟ್ಟ ದಾಖಲೆಗಳು ನಮ್ಗೆ ಕೊಡಿ, ಅದನ್ನು ನಾವೇ ಹೋಗಿ ಖುದ್ದು ನಮ್ಮ ರೈತ ಸಂಘ ರೈತ ಪರ್ವದಿಂದ ಅದನ್ನು ವೀಕ್ಷಣೆ ಮಾಡ್ತೀವಿ, ಪರೀಕ್ಷೆ ಮಾಡ್ತೀವಿ. ಆ ಥರ ತಪ್ಪಾದರೆ ಅದಕ್ಕೆ ನೀವು ನಾಳೆ ದಿವಸ ನಿಮ್ಮ ತಲೆದಂಡ ಆಗಬೇಕಾಯ್ತು ಅಂತ ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ಅಲ್ಲ ಸರ್, ಯಾಕೆಂದ್ರೆ ಅರಣ್ಯ ಒಳಭಾ ಒಳಭಾಗದಲ್ಲಿ ರೆಸಾರ್ಟ್ಗಳಿಲ್ಲ, ಕಾಡಂಚಲ್ಲಿರುವಂಥದ್ದು ನಮಗೆ ಬರೋದಿಲ್ಲ ಅಂತೇಳಿ ಅಧಿಕಾರಿ ಹೇಳುವಂಥದ್ದು.
ಅದಕ್ಕೆ ಇಲ್ಲ, ಅದು ತಪ್ಪು ಮಾಹಿತಿ. ನಮ್ಗೆ ಗೊತ್ತಿರೋ ಪ್ರಕಾರ ಈಗ ಆಲ್ರೆಡಿ ನಮ್ಮ ಆ ಭಾಗದ ರೈತರುಗಳು ಹೇಳಿರೋ ಪ್ರಕಾರ ಅರಣ್ಯ ಒಳಗಡೆ ಇದೆ, ರೆಸಾರ್ಟು ಇದೆ, ಹೋಮ್ ಸ್ಟೇಗಳು ಇದ್ದಾವೆ. ಇವರು ನಮಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ಒಂದು ದಿನಗಳಲ್ಲಿ ಅವರು ನಮಗೆ ಸೂಕ್ತ ದಾಖಲೆಗಳು ಕೊಡಿ ಅಂತ ಹೇಳಿದ್ದೀವಿ. ಯಾವ್ಯಾವ ರೆಸಾರ್ಟ್ಗಳಿದ್ದಾವೋ, ಹೋಮ್ ಸ್ಟೇಗಳಿದ್ದಾವೋ ಆ ದಾಖಲೆಗಳು ಕೊಡಿ, ಅದನ್ನು ನಾವು ಹೋಗಿ ಅದನ್ನು ಪರೀಕ್ಷೆ ಮಾಡ್ತೀವಿ. ಅದು ತಪ್ಪಿದ್ದಾಗ ಮುಂದಿನ ಒಂದು ತಲೆದಂಡ ನಿಮ್ದು ಆಗುತ್ತೆ ಅಂತ ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ಇದಿಷ್ಟು ಏನೋ ಆ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಪ್ರತಿಯೊಬ್ಬರು ರೈತರು ಕೂಡ ಆಗ್ರಹ ಮಾಡ್ತಾ ಇರುವುದು, ಅಕ್ರಮ ರೆಸಾರ್ಟ್ಗಳನ್ನ ಕಡಿವಾಣ ಹಾಕಬೇಕು, ಅಕ್ರಮ ರೆಸಾರ್ಟ್ಗಳನ್ನ ಧ್ವಂಸ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಧಿಕಾರಿಗಳು ಕೂಡ ಒಂದು ಡೆಡ್ಲೈನ್ ಫಿಕ್ಸ್ ಮಾಡುವ ಮೂಲಕವಾಗಿ ಒಂದು ಎಚ್ಚರಿಕೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರಳ್ಳಿ, republic kannada, ಮೈಸೂರು. ಕಳೆದ ಒಂದು ತಿಂಗಳ ಅಂತರದಲ್ಲಿ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ, ನಂಜನಗೂಡು ತಾಲೂಕು ಮತ್ತು ಆ ಬಿಳಿಕೆರೆ ಭಾಗದಲ್ಲಿ ಸುಮಾರು ಮೂರು ಜನರನ್ನ ಹುಲಿ ಬಲಿ ಪಡೆದಿದೆ. ಸೊ ಇದರಿಂದ ಆಕ್ರೋಶಗೊಂಡಿರುವಂತಹ ರೈತರು ಇವತ್ತು ಮೈಸೂರಿನ ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೃಶ್ಯ ಗಮನಿಸ್ತಾ ಇರ್ಬೋದು, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ. ಎಲ್ಲರೂ ಕೂಡ ಆ ಅರಣ್ಯ ಭವನದ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಮೂರು ಜನರ ಬಲಿ ಪಡೆದಿರುವಂತಹ ಏನು ಹುಲಿಯಲ್ಲಿದೆ, ಇದಕ್ಕೆ ಕಾರಣ ಅಂತಂದ್ರೆ ಬಹಳ ಪ್ರಮುಖವಾಗಿ ಕಾಡಂಚಿನ ಗ್ರಾಮಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿರುವಂತಹ ರೆಸಾರ್ಟ್ಗಳಿರ್ಬೋದು, ಜೊತೆಗೆ ಸಫಾರಿಯಿಂದಾಗಿ ಸಾಕಷ್ಟು ಬದಲಾಗ್ತಾ ಇದೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ರೈತರೆಲ್ಲರೂ ಕೂಡ ತಮ್ಮ ಆಕ್ರೋಶನ ಹೊರಹಾಕ್ತಾ ಇರುವಂತದ್ದು. ಈಗಾಗಲೇ ಏನು ಅಕ್ರಮ ರೆಸಾರ್ಟ್ಗೆ ಅನುಮತಿ ನೀಡಬಾರ್ದು, ಜೊತೆಗೆ ಈಗಾಗಲೇ ಸಫಾರಿಯಲ್ಲಿ ಬಂದ್ ಮಾಡಿದೆ, ಇದು ಪರ್ಮನೆಂಟ್ ಆಗಿ ಬದಲಾಗಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದಿರುವಂತಹ ಆ ರೈತರೆಲ್ಲರೂ ಕೂಡ ಅರಣ್ಯ ಭವನದ ಅಧಿಕಾರಿಗಳಿಗೆ ಒಂದಷ್ಟು ಮನವಿ ಕೊಡುವ ಕೆಲಸವನ್ನು ಮಾಡಿದ್ರು. ಜೊತೆಗೆ ಕೂಡಲೇ ಸಫಾರಿ ಜೊತೆಗೆ ಅಕ್ರಮ ರೆಸಾರ್ಟ್ಗಳನ್ನ ಬಂದ್ ಮಾಡಬೇಕು, ಇಲ್ಲದಿದ್ದಲ್ಲಿ ನಾವೇ ಅದನ್ನ ಧ್ವಂಸ ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಮಾತಾಡೋದಕ್ಕೆ ಈಗಾಗಲೇ ರೈತರು ಕೂಡ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀರಿ. ಸ್ವಲ್ಪ ಮನವಿಯನ್ನ ಕೊಟ್ರಿ, ಆ ಅಧಿಕಾರಿಗಳು ಏನಂತ ಹೇಳಿದ್ರು ಸರ್?
ಸರ್, ಇವಾಗ ಅವರು ಮನವಿ ತಗೊಂಡಿದ್ದಾರೆ, ಮನವಿ ಕೊಟ್ಟಿದ್ದೀವಿ. ಮೊದಲನೇದಾಗಿ ಈ ರೆಸಾರ್ಟ್ ಮುಕ್ತ ಮಾಡ್ಬೇಕು ಇವರು. ಯಾಕೆ ಅಂತ ಹೇಳಿದ್ರೆ ಇವತ್ತು ರೆಸಾರ್ಟಲ್ಲಿ ಬರ್ತಕ್ಕಂಥ ಡಿ ಜೆ ಸೌಂಡ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಪ್ರಾಬ್ಲಮ್ ಆಗ್ತಾ ಇದೆ ಕಾಡು ಪ್ರಾಣಿಗಳಿಗೆ. ಇವಾಗ ಆಲ್ರೆಡಿ ಸಾಕಷ್ಟು ಹಾಳಿ ಮಾಡಿದೆ. ನೀವು ಏನು ಇವತ್ತು ಕೋಟೆ ಇದೆಯೋ, ಕೋಟೆನಲ್ಲಿ ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ದಿನಕ್ಕೆ ಎರಡು ಹಸುಗಳನ್ನು ತಿಂತಾ ಇದೆ. ಇಲ್ಲಿ ಮೇಯ್ನು ನಮ್ಮ ಸರ್ಕಾರ ಇವತ್ತು ಇದಕ್ಕೆ ಹೊಣೆ ಹಾಕ್ತಾರೆ, ನೇರ ಹೊಣೆ ಇವತ್ತು ಸರ್ಕಾರ ಹಾಕ್ತಾರೆ. ಇಂಥ ಒಂದು ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಅಂತ ನಾವು ಹೇಳ್ಬೇಕಾಗುತ್ತೆ. ಇವತ್ತು ಇವತ್ತು ಮಂತ್ರಿಗಳ ಒಂದು ಬೇಜವಾಬ್ದಾರಿಯಿಂದ ಇವತ್ತು ರೈತರುಗಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ. ಹಾಗೆ ಇವತ್ತು ನೇರ ಇಲ್ಲಿ ನಾವು ಇವತ್ತು ಕೊಟ್ಟಿದ್ದೀವಿ ಮನವಿನ. ಈ ಒಂದು ಮನವಿಗೆ ಅವರೇನಾದರೂ ಡೆಡ್ಲೈನ್ ಇವತ್ತು ಏನು ಒಂದು ತಿಂಗಳಿಗೆ ನಾವು ಕೊಟ್ಟಿದ್ದೀವೋ, ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಅವರು ಮಾತಾಡಿದ್ರು ಇವಾಗ, ಅದೇ ಥರ ಇವತ್ತು ನಾವು ಮನವಿ ಕೊಟ್ಟಿದ್ದೀವಿ ನಮ್ಮ ಡಿ ಎಫ್ ಸಾಹೇಬ್ರಿಗೆ. ಆ ಮನವಿಗೆ ಏನಾರ ಅವರು ಈಗ ಇವತ್ತು ಏನು ಇಲ್ಲಿ ಒಂದು ಸಾವಿರ ಜನ ಇದ್ದಾರೋ, ಮುಂದೆ ಒಂದು ದಿನ ಹತ್ತು ಸಾವಿರ ನುಗ್ಗಿ ಇವತ್ತು ಏನು ಅಕ್ರಮ ರಜಾಟ್ಗಳಿದೆಯೋ ಅದನ್ನು ಧ್ವಂಸ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಈ ಸರ್ಕಾರ ಯಾವತ್ತು ರೈತರುಗಳನ್ನ ಎಲ್ಲಿ ಬಂಧಿಸಿ ಕೇಸ್ ಹಾಕಿದ್ರು ತೊಂದರೆ ಇಲ್ಲ. ಇದಕ್ಕೆ ನೇರ ಹೊಣೆ ನಾವೇ ನಿಂತು ಇವತ್ತು ಸರ್ಕಾರನ ಧ್ವಂಸ ಮಾಡುವಂಥ ಕೆಲಸನ ಇವತ್ತು ನಾವು ಮಾಡ್ತೀವಿ. ಇವತ್ತು ಏನು ಅಕ್ರಮವಾಗಿ ರೆಸಾರ್ಟಿಂದ ಇವತ್ತು ತೊಂದರೆ ಆಗ್ತಾ ಇದೆಯೋ, ಹುಲಿ ದಾಳಿ ಮತ್ತು ಆನೆ ದಾಳಿ ಸಾಕಷ್ಟು ಆಗ್ತಾ ಇದೆ ರಾಜ್ಯದಲ್ಲಿ. ಇದನ್ನು ತಡೆಗಟ್ಟುವಂಥ ಕೆಲಸ ಫಾರೆಸ್ಟ್ ಇಲಾಖೆಯವ್ರ ಕಡೆಯಿಂದ ಆಗಬೇಕು. ಇಲ್ಲಿ ಏನಾರ ಒಂದು ವೇಳೆ ಆಗಲಿಲ್ಲ ಅಂತ ಹೇಳಿದ್ರೆ ಇವತ್ತು ಏನು ಇಲ್ಲಿ ಒಂದು ಸಾವಿರ ಜನ ನಿಂತಿದೆಯೋ ಹತ್ತು ಸಾವಿರ ಜನ ನೇರ ರೆಸಾರ್ಟ್ಗಳು ಇವತ್ತು ಏನು ಅಕ್ರಮ ರೆಸಾರ್ಟ್ಗಳಿದೆಯೋ ಅದನ್ನು ಒಳಗಡೆಗೆ ನುಗ್ಗಿ ಧ್ವಂಸ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ನಾನು ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಅರುಣ್ ಅವ್ರು ಕೂಡ ಹೇಳಿದ್ರು.
ಬಹಳ ಪ್ರಮುಖವಾಗಿ ಈಗಾಗಲೇ ಸಫಾರಿ ಬದಲಾಗಿದೆ ಸರ್.
ಇಲ್ಲಿ ಸಾಕಷ್ಟು ಜನ ಇದ್ದಾರೆ
ಈಗ ಇಲ್ಲಿ ನೆಕ್ಸ್ಟ್ ಆ ರೆಸಾರ್ಟ್ಗಳು ಕೂಡ ಅರಣ್ಯ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತೇಳಿ ಅಧಿಕಾರಿಗಳು ಹೇಳುವಂಥದ್ದು.
ಮಾತಾಡಿ ಇಲ್ಲಿ.
ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಅಧಿಕಾರಿಗಳು ನಾವು ಮಾತಾಡಿದ್ದೀವಿ. ಈ ಆ ಥರ ನಿಮಗೆ ಕನ್ಫರ್ಮೇಷನ್ ಆದರೆ ಅದು ಸಂಬಂಧಪಟ್ಟ ದಾಖಲೆಗಳು ನಮ್ಗೆ ಕೊಡಿ, ಅದನ್ನು ನಾವೇ ಹೋಗಿ ಖುದ್ದು ನಮ್ಮ ರೈತ ಸಂಘ ರೈತ ಪರವದಿಂದ ಅದನ್ನು ವೀಕ್ಷಣೆ ಮಾಡ್ತೀವಿ, ಪರೀಕ್ಷೆ ಮಾಡ್ತೀವಿ. ಆ ಥರ ತಪ್ಪಾದರೆ ಅದಕ್ಕೆ ನೀವು ನಾಳೆ ದಿವಸ ನಿಮ್ಮ ತಲೆದಂಡ ಆಗಬೇಕಾಯ್ತು ಅಂತ ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ಅಲ್ಲ ಸರ್, ಯಾಕೆಂದ್ರೆ ಅರಣ್ಯ ಒಳಭಾ ಒಳಭಾಗದಲ್ಲಿ ರೆಸಾರ್ಟ್ಗಳಿಲ್ಲ, ಕಾಡಂಚಲ್ಲಿರುವಂಥದ್ದು ನಮಗೆ ಬರೋದಿಲ್ಲ ಅಂತೇಳಿ ಅಧಿಕಾರಿ ಹೇಳುವಂಥದ್ದು.
ಅದಕ್ಕೆ ಇಲ್ಲ, ಅದು ತಪ್ಪು ಮಾಹಿತಿ. ನಮ್ಗೆ ಗೊತ್ತಿರೋ ಪ್ರಕಾರ ಈಗ ಆಲ್ರೆಡಿ ನಮ್ಮ ಆ ಭಾಗದ ರೈತರುಗಳು ಹೇಳಿರೋ ಪ್ರಕಾರ ಅರಣ್ಯ ಒಳಗಡೆ ಇದೆ, ರೆಸಾರ್ಟು ಇದೆ, ಹೋಮ್ ಸ್ಟೇಗಳು ಇದ್ದಾವೆ. ಇವರು ನಮಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ಒಂದು ದಿನಗಳಲ್ಲಿ ಅವರು ನಮಗೆ ಸೂಕ್ತ ದಾಖಲೆಗಳು ಕೊಡಿ ಅಂತ ಹೇಳಿದ್ದೀವಿ. ಯಾವ್ಯಾವ ರೆಸಾರ್ಟ್ಗಳಿದ್ದಾವೋ ಹೋಮ್ ಸ್ಟೇಗಳಿದ್ದಾವೋ ಆ ದಾಖಲೆಗಳು ಕೊಡಿ, ಅದನ್ನು ನಾವು ಹೋಗಿ ಅದನ್ನು ಪರೀಕ್ಷೆ ಮಾಡ್ತೀವಿ. ಅದು ತಪ್ಪಿದ್ದಾಗ ಮುಂದಿನ ಒಂದು ತಲೆದಂಡ ನಿಮ್ದು ಆಗುತ್ತೆ ಅಂತ ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ಇದಿಷ್ಟು ಏನೋ ಆ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಪ್ರತಿಯೊಬ್ಬರು ರೈತರು ಕೂಡ ಆಗ್ರಹ ಮಾಡ್ತಾ ಇರುವುದು, ಅಕ್ರಮ ರೆಸಾರ್ಟ್ಗಳನ್ನ ಕಡಿವಾಣ ಹಾಕಬೇಕು, ಅಕ್ರಮ ರೆಸಾರ್ಟ್ಗಳನ್ನ ಧ್ವಂಸ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಧಿಕಾರಿಗಳು ಕೂಡ ಒಂದು ಡೆಡ್ಲೈನ್ ಫಿಕ್ಸ್ ಮಾಡುವ ಮೂಲಕವಾಗಿ ಒಂದು ಎಚ್ಚರಿಕೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರಳ್ಳಿ, republic kannada, ಮೈಸೂರು. ಕಳೆದ ಒಂದು ತಿಂಗಳ ಅಂತರದಲ್ಲಿ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ, ನಂಜನಗೂಡು ತಾಲೂಕು ಮತ್ತು ಆ ಬಿಳಿಕೆರೆ ಭಾಗದಲ್ಲಿ ಸುಮಾರು ಮೂರು ಜನರನ್ನ ಹುಲಿ ಬಲಿ ಪಡೆದಿದೆ. ಸೊ ಇದರಿಂದ ಆಕ್ರೋಶಗೊಂಡಿರುವಂತಹ ರೈತರು ಇವತ್ತು ಮೈಸೂರಿನ ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೃಶ್ಯ ಗಮನಿಸ್ತಾ ಇರ್ಬೋದು, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ. ಎಲ್ಲರೂ ಕೂಡ ಆ ಅರಣ್ಯ ಭವನದ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಮೂರು ಜನರ ಬಲಿ ಪಡೆದಿರುವಂತಹ ಏನು ಹುಲಿಯಲ್ಲಿದೆ, ಇದಕ್ಕೆ ಕಾರಣ ಅಂತಂದ್ರೆ ಬಹಳ ಪ್ರಮುಖವಾಗಿ ಕಾಡಂಚಿನ ಗ್ರಾಮಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿರುವಂತಹ ರೆಸಾರ್ಟ್ಗಳಿರ್ಬೋದು, ಜೊತೆಗೆ ಸಫಾರಿಯಿಂದಾಗಿ ಸಾಕಷ್ಟು ಬದಲಾಗ್ತಾ ಇದೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ರೈತರೆಲ್ಲರೂ ಕೂಡ ತಮ್ಮ ಆಕ್ರೋಶನ ಹೊರಹಾಕ್ತಾ ಇರುವಂಥದ್ದು. ಈಗಾಗಲೇ ಏನು ಅಕ್ರಮ ರೆಸಾರ್ಟ್ಗೆ ಅನುಮತಿ ನೀಡಬಾರ್ದು, ಜೊತೆಗೆ ಈಗಾಗಲೇ ಸಫಾರಿಯಲ್ಲಿ ಬಂದ್ ಮಾಡಿದೆ, ಇದು ಪರ್ಮನೆಂಟ್ ಆಗಿ ಬದಲಾಗಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದಿರುವಂತಹ ಆ ರೈತರೆಲ್ಲರೂ ಕೂಡ ಅರಣ್ಯ ಭವನದ ಅಧಿಕಾರಿಗಳಿಗೆ ಒಂದಷ್ಟು ಮನವಿ ಕೊಡುವ ಕೆಲಸವನ್ನು ಮಾಡಿದ್ರು. ಜೊತೆಗೆ ಕೂಡಲೇ ಸಫಾರಿ ಜೊತೆಗೆ ಅಕ್ರಮ ರೆಸಾರ್ಟ್ಗಳನ್ನ ಬಂದ್ ಮಾಡಬೇಕು, ಇಲ್ಲದಿದ್ದಲ್ಲಿ ನಾವೇ ಅದನ್ನ ಧ್ವಂಸ ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮೊಂದಿಗೆ ಮಾತಾಡೋದಕ್ಕೆ ಈಗಾಗಲೇ ರೈತರು ಕೂಡ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀರಿ. ಸ್ವಲ್ಪ ಮನವಿಯನ್ನ ಕೊಟ್ರಿ, ಆ ಅಧಿಕಾರಿಗಳು ಏನಂತ ಹೇಳಿದ್ರು ಸರ್?
ಸರ್, ಇವಾಗ ಅವರು ಮನವಿ ತಗೊಂಡಿದ್ದಾರೆ, ಮನವಿ ಕೊಟ್ಟಿದ್ದೀವಿ. ಮೊದಲನೇದಾಗಿ ಈ ರೆಸಾರ್ಟ್ ಮುಕ್ತ ಮಾಡ್ಬೇಕು ಇವರು. ಯಾಕೆ ಅಂತ ಹೇಳಿದ್ರೆ ಇವತ್ತು ರೆಸಾರ್ಟಲ್ಲಿ ಬರ್ತಕ್ಕಂಥ ಡಿ ಜೆ ಸೌಂಡ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಪ್ರಾಬ್ಲಮ್ ಆಗ್ತಾ ಇದೆ ಕಾಡು ಪ್ರಾಣಿಗಳಿಗೆ. ಇವಾಗ ಆಲ್ರೆಡಿ ಸಾಕಷ್ಟು ಹಾಳಿ ಮಾಡಿದೆ. ನೀವು ಏನು ಇವತ್ತು ಕೋಟೆ ಇದೆಯೋ ಕೋಟೆನಲ್ಲಿ ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ದಿನಕ್ಕೆ ಎರಡು ಹಸುಗಳನ್ನು ತಿಂತಾ ಇದೆ. ಇಲ್ಲಿ ಮೇಯ್ನು ನಮ್ಮ ಸರ್ಕಾರ ಇವತ್ತು ಇದಕ್ಕೆ ಹೊಣೆ ಹಾಕ್ತಾರೆ, ನೇರ ಹೊಣೆ ಇವತ್ತು ಸರ್ಕಾರ ಹಾಕ್ತಾರೆ. ಇಂಥ ಒಂದು ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಅಂತ ನಾವು ಹೇಳ್ಬೇಕಾಗುತ್ತೆ.
ಇವತ್ತು ಇದು ಮಂತ್ರಿಗಳ ಒಂದು ಬೇಜವಾಬ್ದಾರಿಯಿಂದ ಇವತ್ತು ರೈತರುಗಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ. ಹಾಗೆ ಇವತ್ತು ನೇರ ಇಲ್ಲಿ ನಾವು ಇವತ್ತು ಕೊಟ್ಟಿದ್ದೀವಿ ಮನವಿನ. ಈ ಒಂದು ಮನವಿಗೆ ಅವರೇನಾದರೂ ಡೆಡ್ಲೈನ್ ಇವತ್ತು ಏನು ಒಂದು ತಿಂಗಳಿಗೆ ನಾವು ಕೊಟ್ಟಿದ್ದೀವೋ, ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಅವರು ಮಾತಾಡಿದ್ರು ಇವಾಗ, ಅದೇ ಥರ ಇವತ್ತು ನಾವು ಮನವಿ ಕೊಟ್ಟಿದ್ದೀವಿ ನಮ್ಮ ಡಿ ಎಫ್ ಸಾಹೇಬ್ರಿಗೆ. ಆ ಮನವಿಗೆ ಏನಾರ ಅವರು ಈಗ ಇವತ್ತು ಏನು ಇಲ್ಲಿ ಒಂದು ಸಾವಿರ ಜನ ಇದ್ದಾರೋ, ಮುಂದೆ ಒಂದು ದಿನ ಹತ್ತು ಸಾವಿರ ನುಗ್ಗಿ ಇವತ್ತು ಏನು ಅಕ್ರಮ ರಜಾಟ್ಗಳಿದೆಯೋ ಅದನ್ನು ಧ್ವಂಸ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಈ ಸರ್ಕಾರ ಯಾವತ್ತು ರೈತರುಗಳನ್ನ ಎಲ್ಲಿ ಬಂಧಿಸಿ ಕೇಸ್ ಹಾಕಿದ್ರು ತೊಂದರೆ ಇಲ್ಲ. ಇದಕ್ಕೆ ನೇರ ಹೊಣೆ ನಾವೇ ನಿಂತು ಇವತ್ತು ಸರ್ಕಾರನ ಧ್ವಂಸ ಮಾಡುವಂಥ ಕೆಲಸನ ಇವತ್ತು ನಾವು ಮಾಡ್ತೀವಿ. ಇವತ್ತು ಏನು ಅಕ್ರಮವಾಗಿ ರೆಸಾರ್ಟಿಂದ ಇವತ್ತು ತೊಂದರೆ ಆಗ್ತಾ ಇದೆಯೋ, ಹುಲಿ ದಾಳಿ ಮತ್ತು ಆನೆ ದಾಳಿ ಸಾಕಷ್ಟು ಆಗ್ತಾ ಇದೆ ರಾಜ್ಯದಲ್ಲಿ. ಇದನ್ನು ತಡೆಗಟ್ಟುವಂಥ ಕೆಲಸ ಫಾರೆಸ್ಟ್ ಇಲಾಖೆಯವ್ರ ಕಡೆಯಿಂದ ಆಗಬೇಕು. ಇಲ್ಲಿ ಏನಾರ ಒಂದು ವೇಳೆ ಆಗಲಿಲ್ಲ ಅಂತ ಹೇಳಿದ್ರೆ ಇವತ್ತು ಏನು ಇಲ್ಲಿ ಒಂದು ಸಾವಿರ ಜನ ನಿಂತಿದೆಯೋ ಹತ್ತು ಸಾವಿರ ಜನ ನೇರ ರೆಸಾರ್ಟ್ಗಳು ಇವತ್ತು ಏನು ಅಕ್ರಮ ರೆಸಾರ್ಟ್ಗಳಿದೆಯೋ ಅದನ್ನು ಒಳಗಡೆಗೆ ನುಗ್ಗಿ ಧ್ವಂಸ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ನಾನು ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಅರುಣ್ ಅವ್ರು ಕೂಡ ಹೇಳಿದ್ರು. ಇಲ್ಲಿ ಸಾಕಷ್ಟು ಜನ ಇದ್ದಾರೆ.
ಬಹಳ ಪ್ರಮುಖವಾಗಿ ಈಗಾಗಲೇ ಸಫಾರಿ ಬದಲಾಗಿದೆ ಸರ್. ಈಗ ಇಲ್ಲಿ ನೆಕ್ಸ್ಟ್ ಆ ರೆಸಾರ್ಟ್ಗಳು ಕೂಡ ಅರಣ್ಯ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತೇಳಿ ಅಧಿಕಾರಿಗಳು ಹೇಳುವಂಥದ್ದು.
ಮಾತಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಅಧಿಕಾರಿಗಳು ನಾವು ಮಾತಾಡಿದ್ದೀವಿ. ಈ ಆ ಥರ ನಿಮಗೆ ಕನ್ಫರ್ಮೇಷನ್ ಆದರೆ ಅದು ಸಂಬಂಧಪಟ್ಟ ದಾಖಲೆಗಳು ನಮ್ಗೆ ಕೊಡಿ, ಅದನ್ನು ನಾವೇ ಹೋಗಿ ಖುದ್ದು ನಮ್ಮ ರೈತ ಸಂಘ ರೈತ ಪರವದಿಂದ ಅದನ್ನು ವೀಕ್ಷಣೆ ಮಾಡ್ತೀವಿ, ಪರೀಕ್ಷೆ ಮಾಡ್ತೀವಿ. ಆ ಥರ ತಪ್ಪಾದರೆ ಅದಕ್ಕೆ ನೀವು ನಾಳೆ ದಿವಸ ನಿಮ್ಮ ತಲೆದಂಡ ಆಗಬೇಕಾಯ್ತು ಅಂತ ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ಅಲ್ಲ ಸರ್, ಯಾಕೆಂದ್ರೆ ಅರಣ್ಯ ಒಳಭಾ ಒಳಭಾಗದಲ್ಲಿ ರೆಸಾರ್ಟ್ಗಳಿಲ್ಲ, ಕಾಡಂಚಲ್ಲಿರುವಂಥದ್ದು ನಮಗೆ ಬರೋದಿಲ್ಲ ಅಂತೇಳಿ ಅಧಿಕಾರಿ ಹೇಳುವಂಥದ್ದು.
ಅದಕ್ಕೆ ಇಲ್ಲ, ಅದು ತಪ್ಪು ಮಾಹಿತಿ. ನಮ್ಗೆ ಗೊತ್ತಿರೋ ಪ್ರಕಾರ ಈಗ ಆಲ್ರೆಡಿ ನಮ್ಮ ಆ ಭಾಗದ ರೈತರುಗಳು ಹೇಳಿರೋ ಪ್ರಕಾರ ಅರಣ್ಯಗಳು ಇದೆ, ರೆಸಾರ್ಟು ಇದೆ, ಹೋಮ್ ಸ್ಟೇಗಳು ಇದ್ದಾವೆ. ಇವರು ನಮಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ಒಂದು ದಿನಗಳಲ್ಲಿ ಅವರು ನಮಗೆ ಸೂಕ್ತ ದಾಖಲೆಗಳು ಕೊಡಿ ಅಂತ ಹೇಳಿದ್ದೀವಿ. ಯಾವ್ಯಾವ ರೆಸಾರ್ಟ್ಗಳಿದ್ದಾವೋ ಹೋಮ್ ಸ್ಟೇಗಳಿದ್ದಾವೋ ಆ ದಾಖಲೆಗಳು ಕೊಡಿ, ಅದನ್ನು ನಾವು ಹೋಗಿ ಅದನ್ನು ಪರೀಕ್ಷೆ ಮಾಡ್ತೀವಿ. ಅದು ತಪ್ಪಿದ್ದಾಗ ಮುಂದಿನ ಒಂದು ತಲೆದಂಡ ನಿಮ್ದು ಆಗುತ್ತೆ ಅಂತ ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ಇದಿಷ್ಟು ಏನೋ ಆ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಪ್ರತಿಯೊಬ್ಬರು ರೈತರು ಕೂಡ ಆಗ್ರಹ ಮಾಡ್ತಾ ಇರುವುದು, ಅಕ್ರಮ ರೆಸಾರ್ಟ್ಗಳನ್ನ ಕಡಿವಾಣ ಹಾಕಬೇಕು, ಅಕ್ರಮ ರೆಸಾರ್ಟ್ಗಳನ್ನ ಧ್ವಂಸ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಧಿಕಾರಿಗಳು ಕೂಡ ಒಂದು ಡೆಡ್ಲೈನ್ ಫಿಕ್ಸ್ ಮಾಡುವ ಮೂಲಕವಾಗಿ ಒಂದು ಎಚ್ಚರಿಕೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರಳ್ಳಿ, republic kannada, Mysuru.